ಕಿದ್ವಾಯಿ ಸ್ಮಾರಕ ಗಂಥಿ ಸಂಸ್ಥೆ ಬೆಂಗಳೂರು ಹಾಗೂ ಲಯನ್ಸ್ ರಕ್ತನಿಧಿ ವತಿಯಿಂದ ಬೆಂಗಳೂರು ದೂರದರ್ಶನ ಕೇಂದ್ರದ ಆವರಣದಲ್ಲಿ ಸಿಬ್ಬಂದಿಗಾಗಿ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ಅಧಿಕ ರಕ್ತದೊತ್ತಡ, ಮಧುಮೇಹ, ಕ್ಯಾನ್ಸರ್, ಕಣ್ಣು, ಕಿವಿ, ದಂತ ಇತ್ಯಾದಿ ಪರೀಕ್ಷೆ ನಡೆಸಲಾಯಿತು. ಶಿಬಿರದಲ್ಲಿ ಅಧಿಕಾರಿಗಳು, ಕಾರ್ಯಕ್ರಮ ನಿರ್ಮಾಪಕರು, ವರದಿಗಾರರು, ವಾರ್ತಾ ವಾಚಕರು, ಸುದ್ದಿ ನಿರ್ಮಾಪಕರು, ತಂತ್ರಜ್ಞರು ತಪಾಸಣೆಗೆ ಒಳಗಾದರು.
ಒಂದು ಅನುಕೂಲ.
ಬಳಿಕ ದೂರದರ್ಶನದೊಂದಿಗೆ ಕಿದ್ವಾಯಿ ಸ್ಮಾರಕ ಗಂಥಿ ಆಸ್ಪತ್ರೆ ವೈದ್ಯ ಡಾ ಮಹಾಂತೇಶ್, ಕಿದ್ವಾಯಿ ನಡಿಗೆ ಕ್ಯಾನ್ಸರ್ ಮುಕ್ತಿಯೆಡೆಗೆ ಎಂಬ ಅಭಿಯಾನದ ಮೂಲಕ ಈವರೆಗೆ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಸಾವಿರಕ್ಕೂ ಹೆಚ್ಚು ಆರೋಗ್ಯ ಶಿಬಿರಗಳನ್ನು ನಡೆಸಿದ್ದೇವೆ. ಜನರು ಕ್ಯಾನ್ಸರ್ ಎಂದರೆ ಗಂಭೀರ ಸಮಸ್ಯೆ, ದುಬಾರಿ ಚಿಕಿತ್ಸೆ ಎಂದು ಭಯಪಡಬೇಕಿಲ್ಲ. ರೋಗ ಪ್ರಾಥಮಿಕ ಹಂತದಲ್ಲೇ ಇದ್ದರೆ ಗುಣಪಡಿಸುವುದು ಕಷ್ಟವಾಗದು ಎಂದು ತಿಳಿಸಿದರು.
ತುಂಬ ದುಬಾರಿ, ತುಂಬ ಜಾಸ್ತಿ ಆಗುತ್ತೆ ಅಂತೆಲ್ಲ ಗೌರ್ ಸರ್ಕಾರದವರು ತುಂಬ ಸ್ಕೀಮ್ಸ್ ಬಿಟ್ಟಿದ್ದಾರೆ. ಈಗ ಎ ಬಿ ಆರ್ ಕೆ ಆಗಲಿ, S C S T scheme ಆಗಲಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಉಚಿತವಾಗೇ ನಡೀತಾ ಇದೆ.
ಲಯನ್ಸ್ ರಕ್ತನಿಧಿ ಹಾಗೂ ಸ್ಪಂದನ ಸಂಸ್ಥೆಯ ಕಾರ್ಯದರ್ಶಿ ಡಾ ಮಮತಾ ವೈದ್ಯ, ಆರೋಗ್ಯ ಶಿಬಿರದಲ್ಲಿ ಕ್ಯಾನ್ಸರ್ ಮಾತ್ರವಲ್ಲದೆ ಇತರ ಆರೋಗ್ಯ ಸಮಸ್ಯೆಗಳನ್ನು ಪರಿಶೀಲಿಸಲಾಗುತ್ತಿದೆ. ರಕ್ತದಾನ ಕೂಡ ನಡೆಸಲಾಗುತ್ತಿದ್ದು, ಇಲ್ಲಿ ಸಂಗ್ರಹಿಸಿದ ರಕ್ತದ ಪ್ಲೇಟ್ಲೆಟ್ಸ್ ಸಂಗ್ರಹವನ್ನು ಕಿದ್ವಾಯಿಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಮಕ್ಕಳ ಕ್ಯಾನ್ಸರ್ ರೋಗ ಶಮನಕ್ಕೆ ಬಳಸಲಾಗುವುದು ಎಂದು ಮಾಹಿತಿ ನೀಡಿದರು.
ಮೂರು ಜೀವ ಉಳಿಸುತ್ತೆ. ಒಂದು ಪ್ಲಾಸ್ಮಾ, ಪ್ಲೇಟ್ಲೆಟ್ಸು ಮತ್ತೆ ಹೋಲ್ ಬ್ಲಡ್. ರಕ್ತದ ಕೊರತೆ ತುಂಬಾ ಇದೆ. ಇವನ್ ಒಂದು ಡೆಲಿವರಿ ಆಗಲಿ, ಒಂದು ರೋಡ್ ಆಕ್ಸಿಡೆಂಟ್ ಆಗಲಿ, ಒಂದು ಕ್ಯಾನ್ಸರ್ ಪೇಷಂಟ್ಸ್ಗಾಗಲಿ, ಪ್ರತಿಯೊಬ್ಬರಿಗೂ ರಕ್ತದ ನೀಡಿ ಇದೆ.